ಸಾಕಷ್ಟು ಶ್ರಮಿಸಿದ್ದೀವಿ ನಮ್ಮ ಕಮಿಟಿಯವರು.
ನೀವು ಎಷ್ಟು ವರ್ಷಗಳಿಂದ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ ಇಲ್ಲಿ?
6 ವರ್ಷದಿಂದ.
ಪರಮೇಶ್ವರಿ, ಕಾಲಭೈರವೇಶ್ವರ, ಇಷ್ಟು ದೇವಸ್ಥಾನಗಳಲ್ಲಿ ಬಾಬಾ ದೇವಸ್ಥಾನ, ಇಷ್ಟು ಎಲ್ಲ ಇಲ್ಲಿ ದೇವರುಗಳೆಲ್ಲ, ನವಗ್ರಹಗಳೆಲ್ಲ ಇಲ್ಲಿ ನೆಲೆಸಿದ್ದಾರೆ.
ರಾಮದೇವರ ಆಶೀರ್ವಾದ ನಮ್ಮ ಎಲ್ಲ ವೀಕ್ಷಕರ ಮೇಲೆ ಇರಲಿ.
ಓಂ ರಾಜಾಧಿರಾಜಾಯ ಪ್ರಮಥ್ಯಸಾಯಿನೇ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಗಣಪತಿ ದೇವಸ್ಥಾನದಲ್ಲಿ ರಾಮನವಮಿಯ ಒಂದು ಆಚರಣೆಯನ್ನು ನೋಡುವುದಕ್ಕೆ ಬಂದಿದ್ದೀವಿ. ಹಾಗೆ ಇಲ್ಲಿರುವಂತಹ ಕಾರ್ಯದರ್ಶಿಗಳಾದ ಜಗದೀಶ್ ಅವರನ್ನು ಮಾತಾಡ್ಸೋಣ. ಇವರ ಪ್ರೇರಣೆ ಹೇಗಿತ್ತು ಹಾಗೂ ಇವರ ಕಿರುಪರಿಚಯನ್ನು ನಾವು ಸಹ ಇವರೊಂದಿಗೆ ನಾವು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಜಗದೀಶ್ ಅವರೇ.
ನಮಸ್ತೆ ನಮಸ್ತೆ.
ನಿಮ್ಮ ಕಿರುಪರಿಚಯ ಮಾಡಿಸಿ ನಮ್ಮ ವೀಕ್ಷಕರಿಗೆ. ಹಾಗೆ ನಿಮ್ಗೆ ಇಲ್ಲಿ ಒಂದು ಕಾರ್ಯದರ್ಶಿಗಳಾಗಿ ನಿರ್ವಹಿಸೋದಕ್ಕೆ ನಿಮ್ಗೆ ಪ್ರೇರಣೆ ಹೇಗ್ ಬಂತು? ಹಾಗೆ ನಾನ್ ನೋಡ್ದ ಹಾಗೆ ಈ ದೇವಸ್ಥಾನ ತುಂಬಾ ಹಿಂದೆ ಇತ್ತು, ನಾವು ಚಿಕ್ಕಂದಿಂದ ಇಲ್ಲೇ ಬೆಳ್ದಿರೋದು. ಈ ತುಂಬಾ ಇಂಪ್ರೂವ್ಮೆಂಟ್ ನಾವು ನೋಡಿದೀವಿ, ಅವಾಗೂ ಇವಾಗೂ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ನಮ್ಗೆ ಎಲ್ಲ ತಿಳ್ಸ್ಕೊಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜಗದೀಶ್ ಅಂತ. ನಾನು ಸ್ಥಳೀಕ. ನಾನು ಈ ದೇವಸ್ಥಾನಕ್ಕೆ ಕಾರ್ಯದರ್ಶಿಯಾಗಿ ಒಂದು 6 ವರ್ಷ ಆಯಿತು. ಆದರೆ ಏನಪ್ಪ ಅಂದರೆ, ನಮ್ಮ ಆಧ್ಯಾತ್ಮಿಕ ಲೈನ್ ಅಲ್ಲ ನಮ್ಮದು, ನಮ್ಮ ಲೈನು ಹೋರಾಟ. ನಾನು ಹುಟ್ಟು ಹೋರಾಟಗಾರ.
ಓಕೆ.
ಆದರೂ ಒಬ್ಬರ ಪ್ರೇರಣೆಯಂತೆ, ಈ ಗಣಪತಿ ಪ್ರೇರಣೆಯಂತೆ ಈ ದೇವಸ್ಥಾನಕ್ಕೆ ನಾನು ಕಾರ್ಯದರ್ಶಿಯಾಗಿ ಬರಬೇಕಾಯ್ತು. ಬಂದೆ. ನಾವು ಒಬ್ಬನೇ ಬಂದಿಲ್ಲ. ನಾನು ಬರೋ ಸಮಯದಲ್ಲಿ ಒಂದು ಕಮಿಟಿ, ಹೊಸ ಕಮಿಟಿಯಾಗಿ ಸೃಷ್ಟಿ ಮಾಡಿಕೊಂಡು ಬಂದಿದ್ದೀವಿ.
ಹೌದು.
ಆ ಕಮಿಟಿ ಸಹಕಾರದೊಂದಿಗೆ ಇಷ್ಟೆಲ್ಲ ಕಾರ್ಯಕ್ರಮಗಳು, ಇಷ್ಟೆಲ್ಲ ದೇವಸ್ಥಾನ ಇಂಪ್ರೂವ್ಮೆಂಟ್ಗೆ ಕಾರಣವಾಯಿತು. ಈ ದೇವಸ್ಥಾನ 1983ರಲ್ಲಿ ಉದ್ಘಾಟನೆ ಆದಂಥ ದೇವಸ್ಥಾನ. ಗಣಪತಿ ಬಂದು ಕೂತಿದಾಗ 83, 84ರಲ್ಲಿ ಈ ದೇವಸ್ಥಾನ ಬಂತು. ಅದಾದ ನಂತರ ಸುಮಾರು ಕಮಿಟಿಗಳು ಬಂದು ಹೋಗಿದ್ದಾವೆ. ಅದೇ ರೀತಿ ಕಮಿಟಿಯವರು ಕೂಡ, ಅವರು ಕೂಡ ಸಾಕಷ್ಟು ಆಗಿನ ಕಾಲಕ್ಕೆ ತಕ್ಕಂತೆ ಈ ದೇವಸ್ಥಾನಗಳನ್ನ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ಹಾಕೊಂಡಂತ ದಾರಿಯಲ್ಲೇ ನಾವು ಕೂಡ ಬಂದು, ನಾನು ಈ ದೇವಸ್ಥಾನಕ್ಕೆ ಬಂದ ಮೇಲೆ ಸಾಕಷ್ಟು ಶ್ರಮಿಸಿದ್ದೀನಿ. ಸ್ವಲ್ಪ ನೀಟ್ನೆಸ್ ಇರಲಿಲ್ಲ. ಆಮೇಲೆ ಏರಿಯಾನು ಇಂಪ್ರೂವ್ ಆಗ್ತಾ ಆಗ್ತಾ ನಾವು ಕೂಡ ದೇವಸ್ಥಾನಗಳನ್ನ ಇಂಪ್ರೂವ್ ಮಾಡಲೇಬೇಕಾಗುತ್ತೆ.
ಓಕೆ. ಹೌದು.
ಯಾಕಂದ್ರೆ ಹಿಂದೂ ದೇವಾಲಯಗಳು ಎಷ್ಟು ನಾವು ಬೆಳೆಸ್ತೀವೋ ಅಷ್ಟು ಒಳ್ಳೇದು. ಅದು ಹಿಂದೂ ಸಂಪ್ರದಾಯ ಬೆಳಿಬೇಕು, ಹಿಂದೂ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಬರಬೇಕಾದ್ರೆ ನಾವು ಶುಚಿತ್ವ ಕಾಪಾಡಬೇಕು. ಆದ್ದರಿಂದ ಈ ಸಂಕೀರ್ಣದಲ್ಲಿ, ವಿದ್ಯಾರಣ್ಯಪುರ ಸಾಂಸ್ಕೃತಿಕ ಕೇಂದ್ರ ಎನ್ನುವ ಒಂದು ಸಂಕೀರ್ಣದಲ್ಲಿ ನಾವು ಇಷ್ಟು ಶುಚಿತ್ವವಾಗಿ ಕಾಪಾಡ್ಕೊಂಡ್ ಬರ್ತಾ ಇದ್ದೀವಿ. ಇದಲ್ಲದೆ ನಾವು ಈ ದೇವಸ್ಥಾನವನ್ನ ಎಲ್ಲ ಚಿಕ್ಕ ಚಿಕ್ಕದಾಗಿತ್ತು, ನಾವು ಬಂದ ಮೇಲೆ ಸ್ವಲ್ಪ ದೊಡ್ಡದಾಗಿ ಮಾಡಿದೀವಿ.
ಹೌದು.
ಸ್ವಲ್ಪ ಆಲ್ಟರ್ನೇಷನ್ ಮಾಡಿಬಿಟ್ಟು, ಸ್ವಲ್ಪ ಕೆಲಸಗಳೆಲ್ಲ ಮಾಡಿಬಿಟ್ಟು ತುಂಬಾ ಈ ಗಣಪತಿ ದೇವಸ್ಥಾನನ ದೊಡ್ಡದು ಮಾಡಿದೀವಿ. ಈ ಗಣಪತಿ ದೇವಸ್ಥಾನ ಹಿಂದ್ಗಡೆ ಶಿವ ಟೆಂಪಲ್ ಇದೆ, ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ.
ಹ್ಮ್.
ಅದು ಹಿಂದ್ಗಡೆ ಸುಮಾರು ಒಂದು 10 ಅಡಿ ಒಂದು 30 ಅಡಿ ಚಿಕ್ಕದೊಂದು ಮೋಲ್ಡ್ ಹಾಕಿ ಮಾಡಿದ್ರು. ಮುಂದ್ಗಡೆ ಎಲ್ಲ ಸಾಕಷ್ಟು ಹಾವುಗಳು ಓಡಾಡುವಂತ ಜಾಗ ಇತ್ತು. ಯಾಕಂದ್ರೆ ಇದು ಜಾಗ ಖಾಲಿ ಇತ್ತಲ್ಲ, ಆದ್ರಿಂದ ಖಾಲಿ ಇತ್ತು.
ಓಕೆ. ಹ್ಮ್
ಅದರಿಂದ ಯಾರೋ ಒಬ್ಬ ಭಕ್ತಾದಿಗಳು ಆ ಮಂಜುನಾಥ ಸ್ವಾಮಿ ಪ್ರೇರಣೆಯಂತೆ ಅಷ್ಟು ದೊಡ್ಡ ಮಂಜುನಾಥ ದೇವಸ್ಥಾನನ ಕಟ್ಟಿಕೊಟ್ರು.
ಹ್ಮ್.
ಅದನ್ನು ಕೂಡ ಇವಾಗ ನಾವು ಬಹಳ ಭಕ್ತಾದಿಗಳು ತುಂಬಾ ತುಂಬಾ ಅಂದ್ರೆ ತುಂಬಾ, ನಾವು ಎಷ್ಟು ಹೇಳ್ತಿದೀವಿ ಅಂದ್ರೆ ನಾವು ಬರೋಕ್ ಮುಂಚೆ 10% ಅಂದ್ರೆ ಇವತ್ತು 90% ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದಾರೆ.
ಓಕೆ.
ಅದು ಇಲ್ಲೇ ಎಲ್ಲ ಸುಮಾರು ಬೇರೆ ಬೇರೆ ಊರುಗಳಿಂದನೂ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ.
ಬರ್ತಾ ಇದಾರೆ.
ಅದರಲ್ಲಿ ನಮ್ಮಲ್ಲಿ ವಿಶೇಷವಾಗಿ ಗಣಪತಿ ಹಬ್ಬ ಹಾಗೂ ಮಹಾಶಿವರಾತ್ರಿಯನ್ನ ವಿಶೇಷವಾಗಿ ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಮಹಾಶಿವರಾತ್ರಿ ಹಬ್ಬನ ಸಾಕಷ್ಟು ಒಂದು ಸುಮಾರು ಒಂದು 10,000ಕ್ಕೂ ಮೇಲ್ಪಟ್ಟು ಜನಗಳು ಬೆಳಿಗ್ಗೆ ಮತ್ತು ಸಂಜೆ ವೀಕ್ಷಣೆ ಮಾಡೋದಕ್ಕೆ, ದರ್ಶನ ಮಾಡೋದಕ್ಕೆ ಬರ್ತಾರೆ.
ಓಕೆ.
ಆಮೇಲೆ ಬೆಂಗಳೂರು ಉತ್ತರ ಭಾಗದಲ್ಲಿ ಸ್ವಯಂ ಚಾಲಿತವಾಗಿ ನಮ್ಮ ಸ್ವಹಸ್ತದಿಂದ ಹಾಲು ದೇವರ ಮೇಲೆ ಅಭಿಷೇಕ ಮಾಡುವಂತ ಕಾರ್ಯಕ್ರಮ ಇಲ್ಲಿ ಬೇರೆ ಯಾವುದೇ ದೇವಸ್ಥಾನದಲ್ಲಿ ಇಲ್ಲ.
ಓಕೆ.
ಅದಲ್ಲದೆ ಇಷ್ಟು ದೊಡ್ಡ ಸಂಕೀರ್ಣ ನಮ್ಮ ಈ ಸುತ್ತಮುತ್ತಲೇ ಇಲ್ಲ.
ಹೌದು.
ಇದು ಒಂದು ಕಾಂಪೌಂಡ್ ಒಳಗಡೆ ಬಂದ್ರೆ ಸುಮಾರು ದೇವರುಗಳು ಸಿಗುತ್ತೆ ನಮಗೆ. ಸುಬ್ರಹ್ಮಣ್ಯ ಸಿಗುತ್ತೆ, ಗಣಪತಿ ಸಿಗುತ್ತೆ, ಶಾರದಮ್ಮ ಸಿಗ್ತಾಳೆ, ಮಂಜುನಾಥ ಸ್ವಾಮಿ, ಕನಿಕಾ ಪರಮೇಶ್ವರಿ, ಪಾರ್ವತಿ ದೇವಿ, ಸುಬ್ರಹ್ಮಣ್ಯೇಶ್ವರ, ನಾಗಕಲ್ಲು ಇರುತ್ತೆ, ನವಗ್ರಹಗಳು ಇರ್ತವೆ, ಸಾಯಿಬಾಬಾ ದೇವಸ್ಥಾನ ಇದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇಷ್ಟೆಲ್ಲ ದೇವಸ್ಥಾನಗಳ ಒಳಗೊಂಡಂತ ಈ ಸಂಕೀರ್ಣದಲ್ಲಿ ನಾವು ಕೂಡ ಸಾಕಷ್ಟು ಪ್ರಯತ್ನ ಪಟ್ಟು ಈ ದೇವಸ್ಥಾನನ ಇಂಪ್ರೂವ್ ಮಾಡೋದಕ್ಕೆ ಸಾಕಷ್ಟು ಶ್ರಮಿಸಿದ್ದೀವಿ ನಮ್ಮ ಕಮಿಟಿಯವರು ಮತ್ತು ನಾನು.
ನೀವು ಎಷ್ಟು ವರ್ಷಗಳಿಂದ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ ಇಲ್ಲಿ?
6 ವರ್ಷದಿಂದ ನಾವು ಈ ದೇವಸ್ಥಾನದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಹ್ಮ್.
ಅದಲ್ದಿರ ನಮಗಿಂತ ಮುಂಚೆ ಒಂದು ಕಮಿಟಿ ಇತ್ತು, ಅವರು ಕೂಡ ಚೆನ್ನಾಗೇ ಮಾಡಿದ್ದಾರೆ ಅವರು ಕೂಡ. ಅದಾದ ನಾವು ಬಂದ್ಮೇಲೆ ಜಾಸ್ತಿ ಬಾರಿ 80% ನಾವು ಇಂಪ್ರೂವ್ಮೆಂಟ್ ಒತ್ತು ಕೊಟ್ಟಿದ್ದೀವಿ.
ಹೌದು, ಇಂಪ್ರೂವ್ಮೆಂಟ್ ಆಗಿದೆ.
ಹೌದು,
ನಿಮ್ಮ ಕಿರುಪರಿಚಯ ಮಾಡಿಸ್ಕೊಡಿ, ನಿಮ್ಮ ಹಿನ್ನೆಲೆ ಏನಿತ್ತು ಅಂದ್ರೆ ನೀವು ಹೋರಾಟ ಅಂತ ಹೇಳಿದ್ರಿ, ಹಾಗಾಗಿ ನಿಮ್ಮ ಹಿನ್ನೆಲೆ ಏನು ಅಂತ ಸ್ವಲ್ಪ ಕಿರುಪರಿಚಯ ಮಾಡಿಸಿದ್ರು.
ನಾವು ಮೂಲತಃ ತಿಂಡ್ಲು ಗ್ರಾಮದವರು.
ಓಕೆ.
ನಾವು ತಿಂಡ್ಲು ಬಿಟ್ಟು ವಿದ್ಯಾರಣ್ಯಪುರಕ್ಕೆ ಬಂದಾಗ 1989ರಲ್ಲಿ ವಿದ್ಯಾರಣ್ಯಪುರದಲ್ಲಿ ಬಂದಿದ್ದೀವಿ. ಸಪ್ತಗಿರಿ ಬಡಾವಣೆ ಅನ್ನೋ ಒಂದು ಬಡಾವಣೆಯಲ್ಲಿ ನಮ್ಮ ಜಾಗ ಅದು. ಆ ಜಾಗದಲ್ಲಿ ಬಂದು ನಾವು ವಾಸವಾಗಿದ್ವಿ.
ಹ್ಮ್
ಆಗಿನ ಕಾಲದಲ್ಲೇ ನಾನು ಗಣಪತಿ ಹಬ್ಬವನ್ನ ಗ್ರೌಂಡ್ಗಳಲ್ಲಿ ಮಾಡಿದ್ವಿ.
ಹ್ಮ್
ಆ ಯಾವ ಮಟ್ಟಕ್ಕೆ ವಿಭಿನ್ನವಾಗಿ ಮಾಡ್ತಾ ಇದ್ವಿ ಅಂದ್ರೆ 101 ಗಣೇಶ ಇಡ್ತಾ ಇದ್ವಿ.
ಹ್ಮ್. ಓಕೆ. ಓಕೆ.
ನಮ್ಮ ಹುಡುಗರು, ನಮ್ಮ ಸ್ನೇಹಿತರು ಎಲ್ಲ ಸೇರ್ಕೊಂಡು 101 ಗಣಪತಿನ ಇಡ್ತಾ ಇದ್ವಿ.
ಹ್ಮ್
ರಾಜ್ಯೋತ್ಸವಗಳನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿ ಯಾವುದೋ ಒಂದು ನಮ್ಮ ಯಾಕೋ ಗೊತ್ತಿಲ್ಲ, ನಮ್ಮ ಹೋರಾಟ ಒಟ್ಟು ಹೋರಾಟ ಆಗಿರೋದ್ರಿಂದ ಒಂದು ಕರ್ನಾಟಕ ರಾಜ್ಯದಲ್ಲಿ ಬೃಹತ್ ಮಟ್ಟದಲ್ಲಿರುವಂಥ ಒಂದು ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋ ಒಂದು ಸಂಘಟನೆಯಲ್ಲಿ 2000ನೇ ಇಸ್ವಿಯಲ್ಲಿ ನಾವು ಸೇರ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇರುವಂಥ ಎಲ್ಲ ದೊಡ್ಡ ದೊಡ್ಡ ಘಟಾನುಘಟಿಯರೇ ಇರೋದು ರಕ್ಷಣಾ ವೇದಿಕೆಯಲ್ಲಿ. ಆವಾಗ ರಕ್ಷಣಾ ವೇದಿಕೆ ಒಂದೇ ಇದ್ದಿದ್ದು.
ಹ್ಮ್.
ಆಗ ಸಾರಾ ಗೋವಿಂದ ಆಗಿರ್ಬೋದು, ವಾಟಾಳ್ ನಾಗರಾಜ್ ಆಗಿರ್ಬೋದು, ಎಲ್ಲ ಒಟ್ಟಿಗೂಡ್ಕೊಂಡು ಕೆಲಸ ಮಾಡಿದಂಥ ವೇದಿಕೆಗಳು ಅವಾಗ ಇದ್ದಿದ್ದು ಒಂದು ವೇದಿಕೆ. ಅದಾದ ನಂತರ ಇವಾಗೆಲ್ಲ ಬೇರೆ ಬೇರೆ ಆಗಿದ್ದಾವೆ.
ಹ್ಮ್.
ಇರಲಿ, ನಾವು ಆಗಿನಿಂದನೂ ಹೋರಾಟ ಮಾಡಿಕೊಂಡು ಬಂದಂಥ ವ್ಯಕ್ತಿ ನಾನು.
ಓಕೆ. ಓಕೆ.
ಸಾಕಷ್ಟು ಸಮಾಜ ಸೇವೆ ಮಾಡಿದ್ದೀವಿ. ನಾವು ಹೆಲ್ಪಿಂಗ್ ಹ್ಯಾಂಡ್ ಅಂದ್ಬಿಟ್ಟು MS Ramaiah ಆಸ್ಪತ್ರೆಯಲ್ಲಿ ಕೌನ್ಸಿಲರ್ ಆಗಿ ಕೂಡ ಕೆಲಸ ಮಾಡಿದ್ದೀನಿ.
ಓ.
ಸುಮಾರು 1500 ಮೆಡಿಕಲ್ ಕ್ಯಾಂಪು ಮಾಡಿದ್ದೀನಿ. ಅದಲ್ಲದೆ Vidyaranyapura ಸುತ್ತಮುತ್ತ ಹಾಗೂ ದೇವನಹಳ್ಳಿ ಸುತ್ತಮುತ್ತ ಭಾಗದಲ್ಲಿ ಹಾಗೂ ಎಲ್ಲ ಕಡೆ ಮೆಡಿಕಲ್ ಕ್ಯಾಂಪ್ ಅಲ್ದಿರ I
ಹ್ಮ್. ಹ್ಮ್. ಐಕ್ಯಂ.
camp ಮಾಡಿದ್ದೀವಿ. ಸುಮಾರು ಒಂದು 80 ಬ್ಲಡ್ ಡೊನೇಷನ್ ಕ್ಯಾಂಪು ಮಾಡಿದ್ದೀವಿ.
ಹ್ಮ್ ಹ್ಮ್. ಓಕೆ.
ಐ ಕ್ಯಾಂಪಲ್ಲಿ ವಿಶೇಷ ಏನು ಅಂದರೆ, ಎಷ್ಟು ಜನ ಆದರೂ ಬರಲಿ, ಅವ್ರಿಗೆ ಟೆಸ್ಟ್ ಮಾಡಿ ಅವ್ರಿಗೆ ಕನ್ನಡಕವನ್ನು ಉಚಿತವಾಗಿ ಕೊಡ್ತಾ ಇದ್ರಿ ಅವಾಗ.
ಹ್ಮ್. ಓಕೆ. ಹ್ಮ್ ಹ್ಮ್.
ಅದಲ್ಲದೆ ಅವ್ರಿಗೆ ಕ್ಯಾಟ್ರಾಕ್ಟ್ ಅಥವಾ ಏನೊಂದು ಪೊರೆ ತೆಗೆಯುವಂಥ ಕೆಲಸ ಏನಿದೆ, ಅವರು ಕೂಡ ನಾವು ಇಲ್ಲಿಂದ ನಮ್ಮ ಸ್ವಂತ ಖರ್ಚಿನಲ್ಲಿ ಅವ್ರನ್ನ ಕರ್ಕೊಂಡೋಗಿ ನಾವು ಯಾವ ಆಸ್ಪತ್ರೆ ವತಿಯಿಂದ ನಾವು ಮಾಡ್ತಾ ಇದ್ದೀವಿ, ಆ ಆಸ್ಪತ್ರೆಯಲ್ಲಿ ಸಾಕಷ್ಟು ಕೆಲಸ ನಾವು ಸೋಲಂಕಿ ಆಸ್ಪತ್ರೆಗೆ ಮಾಡಿದ್ದೀವಿ.
ಹ್ಮ್ ಹ್ಮ್. ಓಕೆ.
ಅಲ್ಲಿ ಹೋಗ್ಬಿಟ್ಟು ಉಚಿತವಾಗಿ ಆಪ್ರೇಷನ್ನ ಮಾಡಿಸ್ಕೊಂಬರ್ತಾ ಇದ್ದೀವಿ. ಇದುವರೆಗೂ ನನಗೆ ಗೊತ್ತಿರೋ ಹಾಗೆ 1,000ಕ್ಕೂ ಹೆಚ್ಚು ನಾನು ಆಪ್ರೇಷನ್ ಮಾಡಿಸಿದ್ದೀನಿ ಅಂತ ಹೇಳ್ತೀನಿ
ಹ್ಮ್. ಅಂದ್ರೆ ಭಕ್ತ ಇವ್ರ ಜನರಿಗೆ ನೀವು ಉಚಿತವಾಗಿ ನೀವೇ ಕರ್ಕೊಂಡ್ ಹೋಗಿ ಮಾಡ್ಸ್ಕೊಂಡ್ ಬರ್ತಾರೆ.
ಜನರಿಗೆ. ಹೌದು, ನಾವೇ ಕರ್ಕೊಂಡು ಹೋಗಿ ನಾವು ಕ್ಯಾಟ್ರಕ್ ಅವ್ರಿಗೆ ಊಟ ಉಪಚಾರ ಎಲ್ಲ ಕೊಟ್ಟು, ಅವರು 1 ರೂಪಾಯಿ ಖರ್ಚಿಲ್ದಿರ ನಾವೇ ಕರ್ಕೊಂಡೋಗಿ ನಾನೇ ಕರ್ಕೊಂಬಂದು ಆ ಊರಿನಲ್ಲಿ ಬಿಡುವಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್ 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 ಹ್ಮ್.
ಅದಲ್ಲದೆ ಡೆಂಟಲ್ ಕ್ಯಾಂಪ್ ಕೂಡ ಮಾಡ್ತಾ ಇದ್ದೀವಿ.
ಹ್ಮ್. ಓಕೆ.
ಡೆಂಟಲ್ ಕ್ಯಾಂಪು ಅಷ್ಟೇ, ಒಂದು ಆಸ್ಪತ್ರೆನ ನಿಗದಿ ಮಾಡಿಕೊಂಡು ಹಳ್ಳಿಗಳಲ್ಲಿ ಡೆಂಟಲ್ಲು ಏನು ಅವ್ರಿಗೆ ಕಂಪ್ಲೇಂಟ್ ಇದೆ, ಅವ್ರಿಗೆ ಏನೂ ಗೊತ್ತಿಲ್ಲ.
ಹ್ಮ್.
ಹಳ್ಳಿ ಜನಗಳಿಗೆ ಏನು ಹಲ್ಲು ನೋವು ಬಂತು ಅಂದ್ಬಿಟ್ಟು ಹಾಗೆ ಎದ್ಬಿಡ್ತಾರೆ, ಡಾಕ್ಟರ್ ಹತ್ರ ಹೋಗಲ್ಲ, ಒಂದು ಮಾತ್ರೆ ತಿನ್ನಲ್ಲ.
ಹೌದು.
ಆ ಥರ ಜನಾಂಗನ ಗುರುತಿಸಿ ಅವ್ರನ್ನ ಒಂದು TT ಮುಖಾಂತರ ಕರ್ಕೊಂಡೋಗಿ ಆಸ್ಪತ್ರೆಗಳಲ್ಲಿ ನಾವು ಉಚಿತವಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಮತ್ತು ಹಲ್ಲು ಬದಲಾಯಿಸ್ಬೇಕಾದ್ರೆ ಒಂದು ಡೆಂಟಲ್ ಏನು ಸಂಪೂರ್ಣವಾಗಿ ಅವ್ರನ್ನ ಗುಣಪಡಿಸಿ ಅವ್ರನ್ನ ಕರ್ಕೊಂಬಂದು ಬಿಡುವಂಥ ಕೆಲಸ ಕೂಡ ಮಾಡಿದ್ದೀವಿ.
ಹ್ಮ್ ಹ್ಮ್. ಓಕೆ.
ಮೆಡಿಕಲ್ ಕ್ಯಾಂಪುಗಳಲ್ಲಿ ನಾವು ಸಾಕಷ್ಟು ರಾಜ್ಯಾದ್ಯಂತ ನಾನು ಮಾಡಿದ್ದೀನಿ.
ಹ್ಮ್ ಹ್ಮ್
ಅಲ್ಲಿ ವಿಶೇಷ ಏನಂದ್ರೆ, ಮೆಡಿಕಲ್ ಕ್ಯಾಂಪ್ಗಳು ಮಾಡುವಾಗ ಅಲ್ಲಿ ಕ್ಯಾಂಪಲ್ಲಿ ಬಂದಂಥ ಆರ್ಥೋಪೆಡಿಕ್ ಆಗಿರ್ಬೋದು, ಅಥವಾ ಒಳಗಡೆ ನಮ್ಮ ಸ್ಕಿನ್ ಆಗಿರ್ಬೋದು, ಕಣ್ಣಾಗಿರ್ಬೋದು, ಈ ನ್ಯೂರಾಲಜಿ ಆಗಿರ್ಬೋದು, ಏನೇ ಆಗಿರಲಿ, ಆಸ್ಪತ್ರೆಯಲ್ಲಿ ಎಷ್ಟು ಖರ್ಚಾಗುತ್ತೋ ನಮ್ಮ ಕ್ಯಾಂಪಿಂದ ಹೋದರೆ 50% ಡಿಸ್ಕೌಂಟ್ ಸಿಗ್ತಾ ಇದೆ.
ಹ್ಮ್ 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 ಹ್ಮ್.
MS ರಾಮಯ್ಯದಲ್ಲೇ ನಾವು ಜಾಸ್ತಿ ಮಾಡ್ತಾ ಇದ್ದಿದ್ದು.
okay. ಹ್ಮ್ ಹ್ಮ್
MS Ramaiah ಆಸ್ಪತ್ರೆಯವರು ಕೂಡ ನಮಗೆ ಸಾಕಷ್ಟು ಸಹಕಾರ ಅವಾಗೆಲ್ಲ ಕೊಡ್ತಾ ಇದ್ರು.
ಹ್ಮ್ ಹ್ಮ್.
ನಾವು ಈ ಥರ ಸಮಾಜ ಸೇವೆಗಳನ್ನ ಮಾಡಿಕೊಂಡು ಈಗ ಇತ್ತೀಚೆಗೆ 6 ವರ್ಷದಿಂದ ಒಂದು ಆಧ್ಯಾತ್ಮಿಕ ಕಡೆ ನಾವು ಬಂದು ದೇವಸ್ಥಾನದಲ್ಲಿ ದೇವರುಗಳ ಸೇವೆ ಮಾಡಿಕೊಂಡು ಒಂದು ಕಮಿಟಿ ಒಗ್ಗೂಟದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಓಕೆ. ಹ್ಮ್. ಅಂದ್ರೆ ಈಗ ಈ ಇಲ್ಲಿ ಕಾರ್ಯನಿರ್ವಹಿಸ್ತಾ ಅದನ್ನ ನೀವು ಮಾಡ್ತಾ ಇಲ್ವಾ ಇವಾಗ? ಇವಾಗ ಆ ಸಮಾಜದ ಏನ್ ಇವಾಗ ಸೇವೆ ಏನ್ ಹೇಳಿದ್ರೆ, ಇವಾಗ ಆ ಒಂದು ಜನರಿಗೆ ಒಂದು ಉಚಿತವಾಗಿ ಕಣ್ಣ ಆಪರೇಷನ್ ಇರ್ಬೋದು, ಅದೆಲ್ಲ ಇವಾಗ ನಿಲ್ಸ್ಬಿಟ್ಟಿದ್ದೀರಾ ಕಂಪ್ಲೀಟ್ ಆಗಿ, ಇಲ್ಲಾಂದ್ರೆ ಯಾವ ರೀತಿ?
ಇಲ್ಲ, ಆಗ ನಾನು ಸ್ವತಃ ನಿಂತ್ಕೊಂಡು ಮಾಡ್ತಾ ಇದ್ದೆ.
ಓಕೆ.
ಈಗ ನಮ್ಮ ಗೆಳೆಯರು, ನನ್ನ ಸ್ನೇಹಿತರುಗಳು ಮತ್ತೆ ನನ್ನ ಕೆಳಮಟ್ಟದ ಹುಡುಗರು, ನಾವು ಬೆಳೆಸಿದಂಥ ಹುಡುಗರು ಅವರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಓಕೆ.
ಅವರು ನಮ್ಮ ನೇತೃತ್ವದಲ್ಲೇ ಅವರು ಕ್ಯಾಂಪ್ಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾ ಹಾ. ಹ್ಮ್. ಮಾಡ್ತಾ ಇದ್ದಾರೆ.
ಯಾವುದೇ ರೀತಿ ಕ್ಯಾಂಪ್ಗಳು ನಿಂತಿಲ್ಲ, ಈಗಲೂ ಕೂಡ ನಡೀತಾನೆ ಇದೆ.
ಓಕೆ. ಹ್ಮ್
ಬೆಂಗಳೂರಲ್ಲಿ 24 ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಈಗಲೂ ಕೂಡ ನಮ್ಮ ಕ್ಯಾಂಪು 2 ತಿಂಗಳಿಗೊಂದ್ಸಲ ಹೋಗ್ಬಿಟ್ಟು ವಿಸಿಟ್ ಮಾಡ್ತಾನೆ ಇದ್ದಾರೆ.
ಹ್ಮ್.
ಅಲ್ಲಿ ಕ್ಯಾಂಪು ನಡೆಸ್ತಾನೆ ಇದ್ದಾರೆ.
ಓಕೆ.
ನಾವು ನಿಲ್ಸಿಲ್ಲ, ಕ್ಯಾಂಪ್ಗಳು ನಡೀತಾನೆ ಇದೆ, ನಡೀತಾನೆ.
ಯಾ ನಡೀತಾನೆ ಇದೆ. ಈಗ ಯಾರಿಗಾದ್ರೂ ವೀಕ್ಷಕರಿಗೆ ಈ ತರ ಕಣ್ಣಿನ ಸಮಸ್ಯೆ ಇದ್ದು ಅಂದ್ರೆ ಯಾರ್ ನಿಮ್ಗೆ ಸಂಪರ್ಕ ಮಾಡ್ಬೋದಂದ್ರೆ ಯಾವ ರೀತಿ ಮಾಡ್ಬೋದು ಅವರು?
ನೇರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದಾದ್ರೂ ಎಲ್ಲಾದ್ರೂ ಒಂದು ನಂಬರ್ ತಗೊಂಡು ನಮ್ಮ ಹೆಸರನ್ನ ಅವರು ಹೇಳಿ, ನಾವು ಎಲ್ಲೇ ಹೋದ್ರೂ ಕರ್ನಾಟಕ ರಕ್ಷಣಾ ವೇದಿಕೆ ಜಗದೀಶ್ ಗೌಡ್ರು ಅಂದ್ರೆ ಅವ್ರು ನಮಗೆ ಹೇಳ್ತಾರೆ ಕ್ಯಾಂಪ್ಗಳ ವಿಚಾರದಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆ ಥರ ಏನಾದರೂ ಇದ್ರೆ, ಯಾವುದೇ ಏನು ಸಮಸ್ಯೆಗಳಿದ್ರೂ ಕೂಡ ನಾವು ಉಚಿತವಾಗಿ ಅವರಿಗೆ ನಾವು ಏನು ಸಹಾಯ ಮಾಡಬೇಕು ಮಾಡ್ತೀವಿ.
ಹ್ಮ್. ಇದು ಸಹಾಯ.
1 ರೂಪಾಯಿ ಖರ್ಚಿಲ್ದಂಗೆ ಈಗಲೂ ಕೂಡ ಕಣ್ಣಿನ ಆಪರೇಷನ್ ಆಗಿರಲಿ, ಕಣ್ಣಿನ ಟೆಸ್ಟ್ ಇರ್ಬೋದು, ಯಾವುದೋ ಒಂದು ಮುಖಾಂತರ ನಾವು ಅವರಿಗೆ ನಾವು ಮಾಡಿಕೊಡೋದಕ್ಕೆ ಈಗಲೂ ಕೂಡ ತಯಾರಿದ್ದೀವಿ.
ಹ್ಮ್. ಓಕೆ. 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 ವೀಕ್ಷಕರೇ ಕೇಳಿದ್ರಲ್ಲ, ಇವರ ಒಂದು ಸಾಧನೆ ಹಾಗೂ ಇವರ ಒಂದು ಕೆಲಸ ನಮ್ಮ ಸಮಾಜಕ್ಕೆ ಶ್ಲಾಘನೀಯ. ಸರ್, ನೀವು ಈ ಭಕ್ತಿಗೆ ಹೇಗೆ ಒಲ್ದ್ ಬಂದ್ರಿ? ನಿಮ್ಗೆ ಯಾಕಂದ್ರೆ ಈಗಿನ ಜನರೇಷನ್ ಹಾಗೂ ಈಗ ಮೀಡಿಯಾ ಅದೆಲ್ಲ ನೋಡ್ತಾ ಇದ್ರೆ ಹುಡುಗರು ಆಗ್ಲಿ ಎಲ್ಲಾರು ಸ್ವಲ್ಪ ಭಕ್ತಿಯಿಂದ ಹಿಂದೇಟ ಹಾಕ್ತಾರೆ. ಇವಾಗ ಈ ಕಾಲದಲ್ಲಿ ಭಕ್ತಿ ಎಲ್ಲ ಬೇಕಾ, ಇವೆಲ್ಲ ನಮ್ಗಲ್ಲ, ನಮ್ಮ ಕ್ಯಾಟಗರಿಗೆಲ್ಲ, ಲೌಕಿಕದಲ್ಲಿ ಇರೋರ್ಗೆ ಭಕ್ತಿ ಬೇಕಾಗಿಲ್ಲ ಅಂತ ಎಲ್ಲ ಒಂದು ಮೈಂಡ್ ಸೆಟ್ ಇರೋರು ಇದಾರೆ. ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟ ಪಡ್ತೀರಾ? ನಿಮ್ಗೆ ಏನ್ ಅನುಭವ ಆಗಿದೆ ಭಕ್ತಿಯಲ್ಲಿ ಅಂತ ಸ್ವಲ್ಪ ಹೇಳಿ ತಿಳಿಸಿ.
ಮೇಡಮ್, ಗೊತ್ತಿಲ್ಲ, ನಾವು ಹೋರಾಟಗಾರರು ಅಂತ ನಿಮ್ಗೆ ಹೇಳಿದ್ದೀನಿ. ಹೋರಾಟಗಾರರು ಅಂದ್ರೆ ನಾವು ಸಾಫ್ಟಾಗಿ ಹೋರಾಟ ಮಾಡೋಕ್ಕಾಗಲ್ಲ.
ಹ್ಮ್
ನಾವು ಒಂದು ದೇಶಕ್ಕೆ, ಸಮಾಜಕ್ಕೆ, ನಾಡು ನುಡಿ ನೆಲ ಜಲ ಅಂತ ವಿಚಾರ ಬಂದಾಗ ಸಾಫ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಹೋರಾಟ ಮಾಡಲೇಬೇಕು, ದಾಂಧಲೆ ಮಾಡಲೇಬೇಕು. ಅಂಗಡಿಗಳಿಗೆ ಕಲ್ಲೊಡಿಯಂಥ ಕೆಲಸ ಆಗಲಿ ಇನ್ನೊಂದಾಗಲಿ ಅವಾಗ ನಾವು ಮಾಡ್ತಾ ಇದ್ವಿ.
ಓಕೆ. ಹ್ಮ್
ಆಗ ಮಾಡಿ ಸರ್ಕಾರನ ಕಣ್ಣು ತೆರೆಸಿ ಆ ಕೆಲಸನ ನಾವು ಗೆಲ್ತಾ ಇದ್ವಿ.
ಹ್ಮ್
ಆ ಥರ ನಮ್ಮದು ಒಡಿಬಡಿ ಅಂತ ಹೋರಾಟ.
ಹ್ಮ್
ನಮಗೆ ಈ ಪೊಲೀಸವರು ಕರ್ಕೊಂಡೋಗ್ಬಿಟ್ಟು ಕೇಸ್ಗಳು ಹಾಕಿ ಈಗಲೂ ನನ್ನ ಮೇಲೆ 22 ಕೇಸ್ ಇತ್ತು. ಆ ಥರ ಹೋರಾಟ ಮಾಡ್ಕೊಂಡ್ ಬಂದಂಥ ಹಿನ್ನೆಲೆ ಇರೋದ್ರಿಂದ ಅಚಾನಕವಾಗಿ ನಮ್ಮ ಸ್ನೇಹಿತರೊಬ್ಬರು, ಇಲ್ಲ ಈ ದೇವಸ್ಥಾನಕ್ಕೆ ನೀವು ಸೂಕ್ತ ವ್ಯಕ್ತಿ, ನೀವು ಬರಲೇಬೇಕು ಅಂದ್ಬಿಟ್ಟು ಸುಮಾರು ನಾವು ಇಲ್ಲಿ ಭಕ್ತಾದಿಯಾಗಿ ಆಗಾಗ ಬಂದು ಹೋಗ್ತಾ ಇದ್ದೆ ಅಷ್ಟೇ.
ಹ್ಮ್ ಹ್ಮ್. ಅಷ್ಟೇ. ಓಕೆ.
ಆಮೇಲೆ ಅವರ ಒತ್ತಡದ ಮೇಲೆ ಬೇಡ ಅಂತ ನಾನಂದ್ರೂ ಕೂಡ ಇಲ್ಲ, ನೀವು ಬೇಕು ಅಂತ ಅವರು ನಮ್ಮನ್ನ ಕರ್ಕೊಂಡು ಬಂದರು. ನೋಡಿದೆ, ನಮಗೂ ಗೊತ್ತಿಲ್ಲದ್ರೆ ಇಲ್ಲೊಂದೇನೋ ಒಂದು ಎಲೆಕ್ಷನ್ ಏನೋ ನಡೀತಾ ಇತ್ತು, ಅಲ್ಲಿ ಕೂತ್ಕೊಂಡೆ. ಅಚಾನಕ್ಕಾಗಿ ನಮ್ಮನ್ನ ಅವಿರೋಧವಾಗಿ ಆಯ್ಕೆ ಮಾಡಿಬಿಟ್ಟು ನಾವು ಇಲ್ಲಿ ಬಂದ ಮೇಲೆ ಈ ದೇವ್ರ ಶಕ್ತಿ ಎಷ್ಟಿದೆ ಅನ್ನೋದಕ್ಕೆ ನಮ್ಮ ಮನಸ್ಪೂರ್ವಕವಾಗಿ ಹೇಳೋದಾದ್ರೆ, ನಮ್ಮ ಮನಸ್ಸು ಚಂಚಲತೆ, ಆ ಗಾಢವಾದ ರುದ್ರಾವತಾರ ಅಂತ ಇತ್ತಲ್ಲ ನಮ್ಮ ಮನಸ್ಸು, ಎಲ್ಲ ಶಾಂತಿಯುತ.
ಓಕೆ. ಓಕೆ.
ಈಗ ಸಂಪೂರ್ಣವಾಗಿ ಶಾಂತಿಯುತವಾಗಿ ದೇವಸ್ಥಾನದಲ್ಲಿ ನಾವು ಕೂಡ ಆ ದೇವರು ನಮ್ಮ ಆಶೀರ್ವಾದ, ಆ ದೇವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರೋದ್ರಿಂದ, ನನ್ನ ಮೇಲೆ ಇರೋದ್ರಿಂದ ಈ ದೇವಸ್ಥಾನ ಇಷ್ಟು ಇಂಪ್ರೂವ್ ಆಗೋದಕ್ಕೆ ಕಾರಣ ಅಂತ ಹೇಳಿ.
ಓಕೆ. ನಿಮ್ ಪರ್ಸನಲ್ ಆಗಿ ದೇವ್ರ ಬಗ್ಗೆ ಏನ್ ಅಭಿಪ್ರಾಯ ಅಂದ್ರೆ?
ಹಿಂದೂ ನಾವು ಒಬ್ಬ ಭಕ್ತ ಇದ್ದಾಗಿ ನಾನು ಸಾಕಷ್ಟು ರಾಜ್ಯದ ಮೂಲೆ ಮೂಲೆ ಓಡಾಡ್ತಾ ಇರ್ತೀನಲ್ಲ, ಎಲ್ಲಾ ದೇವಸ್ಥಾನಗಳಿಗೂ ನಾನು ಭೇಟಿ ಕೊಟ್ಟಿದ್ದೀನಿ.
ಅಂದ್ರೆ ನಿಮ್ಗೆ ನಂಬಿಕೆ ಇದೆ ದೇವ್ರ ಮೇಲೆ?
ದೇವ್ರ ಮೇಲೆ ನಂಬಿಕೆ ಇದೆ.
ಇದೆ ಇದೆ. ಓಕೆ.
ದೇವ್ರ ಮೇಲೆ ನಂಬಿಕೆ ಇಲ್ದಿರ ನಾನು ಇಲ್ಲಿ 6 ವರ್ಷ ಉಳಿಯೋದಕ್ಕೆ ಆಗೋದೇ ಇಲ್ಲ.
ಸರಿ.
ಅದರಲ್ಲೂ ನಮ್ಮ ವಿದ್ಯಾಗಣಪತಿ ಪವರ್ಫುಲ್.
ಓಕೆ.
ನಾವು ಕೂತಿರುವಂಥ ಜಾಗ ತುಂಬ ಪವರ್ಫುಲ್.
ಪವರ್ಫುಲ್.
ಎಷ್ಟೋ ವಿದ್ಯಾರ್ಥಿಗಳು ಈ ದೇವ್ರನ್ನ ಕೈ ಮುಗಿದ ಮೇಲೆ ಇವತ್ತು ಅವರು IAS, IPS, inspector, doctor, engineer ಎಲ್ಲ ಕ್ಷೇತ್ರಗಳಲ್ಲೂ ಇದ್ದಾರೆ.
ಓ.
ಆ ಮಟ್ಟಕ್ಕೆ ಬಂದಂತ ಈ ದೇವಸ್ಥಾನ. ಯಾಕಂದ್ರೆ ಇಡೀ ವಿದ್ಯಾರಣ್ಯಪುರದಲ್ಲಿ ಮೊಟ್ಟ ಮೊದಲು ಬಂದಂತ ದೇವಸ್ಥಾನ ದುರ್ಗಾ ಪರಮೇಶ್ವರಿ, ತದನಂತರ ಗಣಪತಿ.
ಹ್ಮ್ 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 ಗಣಪತಿ.
ಹೌದು, ಇಡೀ ವಿದ್ಯಾರಣ್ಯಪುರ ಸುತ್ತಮುತ್ತಕ್ಕೆ ಎರಡೇ ದೇವಸ್ಥಾನ ಈಗ ಸುಮಾರಾಗಿದ್ದಾವೆ.
ಹ್ಮ್
ಆದ್ರೆ ಇದರ ಈ ಸಂಕೀರ್ಣದಲ್ಲಿ ಆ ಮಂಜುನಾಥ ಸ್ವಾಮಿ ದೇವರ ಮತ್ತು ಈ ಗಣಪತಿ ದೇವಸ್ಥಾನದ ಶಕ್ತಿ ಅಪಾರವಾಗಿದೆ,
ಹ್ಮ್ ಅದು ವಿಶಾಲವಾಗಿ ಕೂಡನು ಇದೆ ಈ ದೇವಸ್ಥಾನ.
ವಿಶಾಲವಾಗಿದೆ. ಹೌದೌದು, ಭಕ್ತಾದಿಗಳು ಇಷ್ಟಪಟ್ಟು ಬರ್ತಾರೆ, ಯಾರು ಕಷ್ಟಪಟ್ಟು ಬರಲ್ಲ, ಇಷ್ಟಪಟ್ಟು ಇಲ್ಲಿ ಒಂದು ಸತ್ಯ ಇದೆ ಅಂದ್ಬಿಟ್ಟು ಜನಗಳು ಭಕ್ತಾದಿಗಳು ಬರ್ತಾರೆ.
ಹೌದು, ಬರ್ತಾರೆ. ಓಕೆ. ಹ್ಮ್. ಇದು ನಿಮ್ಮ ಮುಂದಿನ ಯೋಜನೆಗಳು, ಇಲ್ಲಿ ಯಾವ ರೀತಿ ಡೆವಲಪ್ಮೆಂಟ್, ಇನ್ನ ನೀವು ಮುಂದೆ ಏನಾದ್ರು ಡೆವಲಪ್ಮೆಂಟ್ ಪ್ಲಾನ್ಸ್ ಏನಾದ್ರು ಇದೆಯಾ?
ಹೌದು ಮೇಡಮ್, ಇವಾಗ ಇನ್ನೂ ಮುಂದೆ ಇನ್ನೂ ಈಗ ನಾವು ಇಷ್ಟೆಲ್ಲ ಮಾಡಿದ್ದೀವಿ.
ಓಕೆ.
ಸ್ವಲ್ಪ ದೇವಸ್ಥಾನಕ್ಕೆ ಆರ್ಥಿಕವಾಗಿ ದೇವಸ್ಥಾನ ಇಂಪ್ರೂವ್ ಆಗ್ಬೇಕಾದ್ರೆ ಖರ್ಚುಗಳು ಜಾಸ್ತಿ ಬರ್ತಾವಲ್ಲ, ಅದು ಆರ್ಥಿಕವಾಗಿ ಒಂದು ಸಮುದಾಯ ಭವನ ಮೇಲೆ ಕಟ್ಟಬೇಕು ಅಂತ ಒಂದು ಕಮಿಟಿಯವರೆಲ್ಲ ತೀರ್ಮಾನ ಮಾಡಿದ್ದೀವಿ.
ಓಕೆ. ಓಕೆ.
ಈಗ ಒಂದು ಸಮುದಾಯ ಭವನನ ಮೇಲೆ ನಾವು ಕಟ್ತಾ ಇದ್ದೀವಿ. ಏನೋ ಒಂದು ಮುಂದೆ ಒಂದಷ್ಟು ವಾಣಿಜ್ಯ ಮಂಡಳಿಗಳು ಕಟ್ಟಿದ್ದೀವಿ. ಕಾರಣ ಇಷ್ಟೇ, ಈಗೆಲ್ಲ ಬೆಲೆಗಳು ಜಾಸ್ತಿ ಆಗಿದೆ, ಪೂಜೆ ಖರ್ಚುಗಳು ಜಾಸ್ತಿ ಆಗಿದೆ, ಊಟ ಖರ್ಚುಗಳು ಜಾಸ್ತಿ ಆಗಿದೆ, ಅರ್ಚಕರ ಸಂಬಳಗಳೆಲ್ಲ ಜಾಸ್ತಿ ಆಗಿದೆ.
ಹ್ಮ್
ಆದ್ರಿಂದ ಏನೋ ಒಂದಷ್ಟು ದೇವಸ್ಥಾನಕ್ಕೆ ಆದಾಯ ಬರಲಿ ಅಂತ ಇನ್ನೂ ದೇವಸ್ಥಾನ ನೀಟ್ನೆಸ್ಗೋಸ್ಕರ ಒತ್ತಡ ಕೊಟ್ಬಿಟ್ಟು ಈ ದೇವಸ್ಥಾನ ಇನ್ನೂ ಇಂಪ್ರೂವ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲರೂ ನಾವು ಶ್ರಮಿಸ್ತಾ ಇದ್ದೀವಿ.
ಹ್ಮ್ ಓಕೆ. ರಾಮನವಮಿಯ ಪರವಾಗಿ ಒಂದೆರಡು ಮಾತುಗಳು ವೀಕ್ಷಕರಿಗೋಸ್ಕರ.
ಏನಿಲ್ಲ, ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ದೇಶಾದ್ಯಂತ Sri Rama Navami ಹಬ್ಬನ ಎಲ್ಲ ದೇವಸ್ಥಾನಗಳಲ್ಲೂ ವಿಜೃಂಭಣೆಯಿಂದ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ದೇವಸ್ಥಾನದಲ್ಲೂ ಕೂಡ ಶ್ರೀರಾಮನವಮಿ ಹಬ್ಬನ ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆ ವತಿಯಿಂದನೂ ಕೂಡ Vidyaranyapura ಮುಖ್ಯ ರಸ್ತೆಯಲ್ಲಿ ಮಜ್ಜಿಗೆ, ಪಾನಕ, ಕೋಸಂಬರಿಗಳನ್ನ ಹಂಚ್ತಾ ಇದ್ದೀವಿ. ನಮ್ಮ ದೇವಸ್ಥಾನದಲ್ಲೂ ಕೂಡ 10:30 ನಂತರ ಮಹಾಮಂಗಳಾರತಿ ಆದ ನಂತರ ಈ ದೇವಸ್ಥಾನದಲ್ಲೂ ಕೂಡ ನಾವು ಮಜ್ಜಿಗೆ ಪಾನಕವನ್ನ ಸತತವಾಗಿ ರಾತ್ರಿ 8 ಗಂಟೆವರೆಗೂ ಹಂಚ್ತಾನೆ ಇರ್ತೀವಿ. ಇವತ್ತು ಅಷ್ಟು ಭಕ್ತಾದಿಗಳು ಬರ್ತಾ ಇರ್ತಾರೆ. ಭಕ್ತಾದಿಗಳಿಗೆ ಎಲ್ಲ ವೀಕ್ಷಕರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು.
ಸರ್, ನಿಮಗೂ ಶ್ರೀರಾಮ ನವಮಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಈ ದೇವಸ್ಥಾನದ ಅಧ್ಯಕ್ಷರೊಂದಿಗೆ ಮಾತಾಡೋಣ ಬನ್ನಿ.
ಎಲ್ರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಇಲ್ಲಿ ನೆಲೆಸಿರ್ತಕ್ಕಂಥ ಗಣಪತಿ, ಶೃಂಗೇರಿ ಶಾರದಾಂಬ, ಸುಬ್ರಹ್ಮಣ್ಯ, ಮಂಜುನಾಥೇಶ್ವರ, ಕನಿಕಾ ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ, ಕಾಲಭೈರವೇಶ್ವರ, ಇಷ್ಟು ದೇವಸ್ಥಾನಗಳಲ್ಲಿ ಬಾಬಾ ದೇವಸ್ಥಾನ, ಇಷ್ಟು ಎಲ್ಲ ದೇವರುಗಳೆಲ್ಲ ನವಗ್ರಹಗಳೆಲ್ಲ ಇಲ್ಲಿ ನೆಲೆಸಿದ್ದಾರೆ. ಬಂದಂತ ಭಕ್ತಾದಿಗಳಿಗೆ ಕಷ್ಟಗಳನ್ನ ನಿವಾರಣೆ ಮಾಡಕ್ಕಂತ ಒಂದು ಇದು ಪವಿತ್ರವಾದ ಒಂದು ಸ್ಥಳ, ಇದು ಮಹಿಮೆ ಇದೆ. ಇಲ್ಲಿ ಅನೇಕ ಜನ ಇಲ್ಲಿ ಕಷ್ಟ ಕಾರ್ಪಣ್ಯಗಳನ್ನ ಇಲ್ಲಿ ಏನೇ ಒಂದು ಅವರ ಒಂದು ನೆನೆಸ್ಕೊಂಡು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿ ಅಂತ ಕೇಳ್ಕೊಂಡಾಗ ಇಲ್ಲಿ ಭಗವಂತನು ಅವರ ಕಷ್ಟಗಳನ್ನ ಪರಿಹಾರ ಮಾಡುವಂತ ನೂರಾರು ನಿದರ್ಶನಗಳು ಇಲ್ಲಿ ಸಿಗ್ತದೆ. ಇಲ್ಲಿ ನೀವು ಹೇಳ್ದಂಗೆ ಸುಮಾರು ಒಂದು 6-7 ವರ್ಷದ ಹಿಂದ್ಗಡೆಗೆ ದೇವಸ್ಥಾನ ಅಷ್ಟೊಂದು ಅಭಿವೃದ್ಧಿ ಆಗಲಿಲ್ಲ. ಈಗ ನಮ್ಮ ಹೊಸ ಆಡಳಿತ ಮಂಡಳಿ ಬಂದ್ಮೇಲೆ ನಾನು ನನ್ನ ಅಧ್ಯಕ್ಷತೆಯಲ್ಲಿ, ನನ್ನ ಹೆಸರು ಆರ್ ಅಶ್ವಥ್ ಅಂತ, ನನ್ನ ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು ಮತ್ತು ಕಮಿಟಿ ಮೆಂಬರು ಎಲ್ಲರೂ ಸೇರಿ, ಇವರು ನಮ್ಮ ಉಪಾಧ್ಯಕ್ಷರು ನಾಗರಾಜು, ನಮ್ಮ ಸೀನಿಯರ್ ಮೋಸ್ಟ್ ಕಮಿಟಿ ಮೆಂಬರು ನಮ್ಮ ಸತ್ಯನಾರಾಯಣವರು, ಇವರೆಲ್ಲರೂ ಸೇರಿ ಒಂದು ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ದೇವಸ್ಥಾನನ ಒಂದು ಅಭಿವೃದ್ಧಿ ಪಥಕ್ಕೆ ತಗೊಂಡೋಗೋದಕ್ಕೆ ನಾವೆಲ್ಲ ಶ್ರಮ ಪಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಸತ್ಯನಾರಾಯಣವರು, ಇವರು BL ಕಾರ್ಖಾನೆಯಲ್ಲಿ ನಿವೃತ್ತಿ ಆಗಿರ್ತಕ್ಕಂಥವ್ರು. ಇವರು ಅನೇಕ ದಾನಿಗಳನ್ನ ಸಂಪರ್ಕ ಮಾಡಿ ನಮ್ಮ ದೇವಸ್ಥಾನಕ್ಕೆ ಬಹು ಮುಖವಾಗಿ ನಮಗೆ ಒಂದು ದಾನಿಗಳನ್ನ ಕರ್ಕೊಂಬಂದು ಅಭಿವೃದ್ಧಿ ಪಡಿಸೋದ್ರಲ್ಲಿ ಬಹಳ ಶ್ರಮ ಪಟ್ಟಿದ್ದಾರೆ ನಮ್ಮ ಸತ್ಯನಾರಾಯಣವರು. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀನಿ. ಮತ್ತೆ ಅನೇಕ ಜನ, ಒಂದಲ್ಲ ಒಬ್ರಲ್ಲ ಇಬ್ಬರಲ್ಲ, ಇವತ್ತು ನಮ್ಮ ಜೊತೆಲಿರೋರು ನಾವು ಸ್ಮರಿಸ್ತಾ ಇದ್ದೀನಿ. ಬೇರೆ ಬೇರೆ ಇದರಲ್ಲಿ ಇರೋದ್ರಿಂದ ಎಲ್ಲರೂ ಸಹಕಾರದಿಂದ ಭಕ್ತರುಗಳು ಒಂದೊಂದು ರೂಪಾಯಿನಲ್ಲಿ ಅರಿಶಿನ ಬಟ್ಟೆನಲ್ಲಿ 1 ರೂಪಾಯಿ ಕೂಡ ಕಾಣಿಕೆ ಹಾಕಿ ಉಂಡಿಗೆ ಹಾಕ್ತಾರೆ. ಅವ್ರ ಸಂಕಲ್ಪ ಮಾಡಿಕೊಂಡು ಒಬ್ಬೊಬ್ಬರು 500 ರೂಪಾಯಿ ನೋಟ್ ಹಾಕ್ತಾರೆ, ಒಬ್ಬರು 2 ನೋಟ್ ಹಾಕ್ತಾರೆ, 500 500 ರೂಪಾಯಿದು. ಈ ತರ ನಾವು 1 ರೂಪಾಯಿ ಹಾಕಿದವ್ರಿಗೂ ಅಷ್ಟೇ ದೇವರು ಭಗವಂತನು ಒಂದು ಆಶೀರ್ವಾದ ಮಾಡ್ತಾನೆ, ದಯ ತೋರ್ತಾನೆ. 1000 ರೂಪಾಯಿ ಹಾಕಿದವ್ರಿಗೂ ದಯ ತೋರ್ತಾನೆ. ಯಾಕೆಂದ್ರೆ 1 ರೂಪಾಯಿ ಹಾಕಿದವ್ರುಗಳು ಅವ್ರ ಕಷ್ಟ ಇದನ್ನೆಲ್ಲೂ ಕೂಡ ಉಂಡಿಗೆ 1 ರೂಪಾಯಿ ಅರಿಶಿನ ಬಟ್ಟೆನಲ್ಲಿ ಸುತ್ತಕೊಂಡು ಹಾಕ್ತಾರೆ ಸಂಕಲ್ಪ ಅಂತಂದ್ರೆ ಭಗವಂತನು ಅವರಿಗೆ ಖಂಡಿತ ಅವರ ಭಾಗದಲ್ಲಿ ನಿಂತ್ಕೊಂಡು ಅವರ ಕಷ್ಟಗಳನ್ನ ಪರಿಹರಿಸ್ತಾನೆ ಒಂದು ನಮ್ಮ ನಂಬಿಕೆ. ಈ ದೇವಸ್ಥಾನಕ್ಕೆ ಬಂದು ಒಂದು ಅರ್ಧ ಗಂಟೆ ಯಾರೇ ಆಗ್ಲಿ ಭಕ್ತರು ಬಂದು ಇಲ್ಲಿ ಕುತ್ಕೊಂಡ್ರೆ ಅರ್ಧ ಗಂಟೆ ನೆಮ್ಮದಿ ಅಂತೂ ಖಂಡಿತ ಸಿಗುತ್ತೆ, ಶಾಂತಿ ಸಮಾಧಾನ ಸಿಗುತ್ತೆ. ಅದೆಲ್ಲ ಎರಡನೇ ಪ್ರಶ್ನೆನೇ ಇಲ್ಲ. ನೀವು ಮಂಜುನಾಥನಿಗೆ ಅಲಂಕಾರ ನೋಡ್ಬೋದು. ಪ್ರತಿ ವಾರ ನಾವು ವಿಶೇಷವಾಗಿ ಸೋಮವಾರ ಸೋಮವಾರ ಅಲಂಕಾರ ಮಾಡ್ತೀವಿ. ಸಾಕ್ಷಾತ್ ಶ್ರೀ ಧರ್ಮಸ್ಥಳ ಮಂಜುನಾಥನ ದರ್ಶನ ಆದಂಗೆ ಆಗ್ತದೆ. ಸೊ ಸಾವಿರಾರು ಜನ ಬರ್ತಾರೆ, ದರ್ಶನ ಪಡೀತಾರೆ, ಭಗವಂತನಲ್ಲಿ ಒಂದು ಬೇಡ್ತಾರೆ, ಕಷ್ಟ ಕಾರ್ಯಗಳನ್ನ ನಿವಾರಣೆ ಮಾಡೋದಕ್ಕೆ ಅವರ ಒಂದು ಏನೇನು ಕೋರಿಕೆಗಳಿದೆ ಆ ಧರ್ಮಸ್ಥಳ ಮಂಜುನಾಥನ ಎಲ್ಲರೂ ಇದನ್ನ ನೆರವೇರಿಸ್ತಾನೆ. ಎಲ್ಲರೂ ಇದನ್ನ ಈ ಕಷ್ಟ ಕಾರ್ಪಣ್ಯಗಳನ್ನ ನೀಗಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ. ಮತ್ತು ಶಿವರಾತ್ರಿ ಹಬ್ಬ ನಿಮ್ಗೆ ಗೊತ್ತಿದ್ದಂಗೆ ನಾವು ಹೋದ ತಿಂಗಳು 8ನೇ ತಾರೀಕು, ಮಾರ್ಚ್ 8ನೇ ತಾರೀಕು ಮಾಡಿದ್ವಿ. ಸುಮಾರು 8,000 ಜನ ಈ ಭಾಗದಲ್ಲ ಸುತ್ತಮುತ್ತ ಜನ ಸುಮಾರು 8,000 ಜನ ಬಂದು ಸ್ವಯಂ ಪ್ರೇರಿತವಾಗಿ ಸ್ವಹಸ್ತದಿಂದ ಹಾಲಾಭಿಷೇಕ ಮಾಡಿದ್ರು ಶಿವನಿಗೆ. ಅದೊಂದು ಅಭೂತಪೂರ್ಣ ಒಂದು ಇದು. ಈ ಭಾಗದಲ್ಲಿ ಎಲ್ಲೋನು ಆ ಥರ ಶಿವನಿಗೆ ಸ್ವಹಸ್ತದಿಂದ ಆ ಹಾಲಾಭಿಷೇಕ ಮಾಡುವಂತ ಇದು ನಮ್ಮ ದೇವಸ್ಥಾನದಲ್ಲಿ ಮಾತ್ರ ಇರುತ್ತೆ. ಹೇಳ್ದಂಗೆ ಅಭಿವೃದ್ಧಿ ಆಗ್ತಾ ಇದೆ. ಇಷ್ಟೊಂದು ಇದಿರ್ಲಿಲ್ಲ ಮೊದಲು, ತುಂಬಾ ಹೆಸರುವಾಸಿ ಆಗ್ತಾ ಇದೆ ಇವಾಗ ಗಣಪತಿ ದೇವಸ್ಥಾನ ಮತ್ತು ಶಿವನ ದೇವಸ್ಥಾನ ಅಂದ್ರೆ ವಿದ್ಯಾರಣ್ಯಪುರದಲ್ಲಿ ಇನ್ನೂ ಮತ್ತಷ್ಟು ನಾವು ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲ ಶ್ರಮಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಒಂದು ನಿಮಿಷ. ಈ ಶುಭ ಸಮಯ ರಾಮನವಮಿ ಆ್ಯಕ್ಚುಲಿ ಒಂದು ವಿಷಯ ಹೇಳಬೇಕಂದ್ರೆ, ಈ ಶ್ರೀರಾಮನವಮಿಗೆ ನಾನು I am the only living active member. ಈಗ ಅವರು ನಾವೆಲ್ಲ ಕೂತ್ಕೊಂಡಿಲ್ಲಿ ರಾಮನವಮಿ ಮಾಡಿದೆ. 84 ನೈಟ್ ಮಳೆ ಬರ್ತಾ ಇದೆ, ನೀರೆಲ್ಲ ಇದೆ, ಶಾಪ್ಗಳು ತಗೊಂಡ್ಬಿಡ್ಬೇಕು. ನಾವೇನು ಕೊಡೋದು, ಆ ಭಗವಂತ ನಮ್ಗೆ ಕೊಟ್ಟಿದ್ದು ಈ ಕಾರ್ಖಾನೆ ಕೊಟ್ಟಿದ್ದು, ಈ ಜಾಗ ಕೊಟ್ಟಿದ್ದು ನಮ್ಮ BL ಕಾರ್ಖಾನವರು. ಆಮೇಲೆ ಇಲ್ಲಿ ಈ 38 ವರ್ಷದಲ್ಲಿ, 42 ವರ್ಷದಲ್ಲಿ 38 ಜನಕ್ಕೆ ಆಗಿದೆ, ಒಳ್ಳೆಯದಾಗಿದೆ.
ಮೀಟಿಂಗ್ ಇದೆ,
ಎಷ್ಟು ಒಳ್ಳೆಯದಾಗಿದೆ ಅಂದರೆ ಒಬ್ಬರು ಮಾತಾಡೋಕ್ಕಾಗ್ತಾ ಇಲ್ಲ. ಅವರು ಬಂದ ಮೇಲೆ ಇಲ್ಲಿ ಇನ್ನೊಬ್ಬರಿಗೆ
ಇದು ಮೀಟಿಂಗ್
ಇದೇನಂದರೆ ಇನ್ನೊಬ್ಬರು ಅವರು ಕನ್ಸನ್ನು ಪೋಸ್ಟ್ಮ್ಯಾನ್ ಎವ್ರಿ ಮಂತ್ ಬಂದು ಕೊಟ್ಟಿದ್ದಾರೆ.
ಕಮಿಟಿ ಮೀಟಿಂಗ್ ಇದೆ ಇವಾಗ, ಅದಕ್ಕೋಸ್ಕರ.
ಇನ್ನೊಬ್ಬರು BL senior director 500 ರೂಪಾಯಿ ಹಾಕ್ತಾ ಇದ್ದಾರೆ.
990 164 23.
ಈ ದೇವಸ್ಥಾನದ ಅಧ್ಯಕ್ಷರಾದ ಆರ್ ಅಶ್ವಥ್ ಅವರು ನಮ್ಮ ಜೊತೆ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಆ ಒಂದೆರಡು ಮಾತನ್ನು ಆಡೋದಕ್ಕೆ ಅವರಿಗೆ ಧನ್ಯವಾದಗಳು.
ಒಂದು ದೇವಸ್ಥಾನ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನೋಡಿದ್ರಲ್ಲ ಎಷ್ಟು ಒಂದು ಶ್ರಮ ಇರುತ್ತೆ. ಹಿಂದೆ ಒಬ್ಬರಿಂದ ಆಗುವಂತಹ ಕೆಲಸ ಅಲ್ಲ, ಸಾಕಷ್ಟು ಜನ ಒಂದು ಕೈಗೂಡಿಸಿದ್ರೆ ಮಾತ್ರನೇ ಈ ಒಂದು ಕಾರ್ಯ ನಿರ್ವಹಿಸಕ್ಕೆ ಸಾಧ್ಯ. ಹಾಗೆ ಅವರು ಹೇಳಿದ ಹಾಗೆ ಭಕ್ತಾದಿಗಳು ಸಹ ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ ಕಾಣಿಕೆಯ ರೂಪದಲ್ಲಿ ಅಂತ ಕೂಡ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ಈ ದೇವಸ್ಥಾನವು ಅಭಿವೃದ್ಧಿ ಆಗುತ್ತಾ ಹೋಗ್ಲಿ, ನಮ್ಮ ವಿದ್ಯಾರಣ್ಯಪುರದ ಜನರಿಗೆ ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಈ ದೇವಸ್ಥಾನ, ಹಾಗೂ ರಾಮನ ಹಾಗೂ ಮಂಜುನಾಥನ ಕೃಪೆ ಸದಾ ಇಲ್ಲಿ ಇರ್ಲಿ ಅಂತ ಹೇಳ್ತಾ ಎಲ್ಲ ಭಕ್ತಾದಿಗಳಿಗೂ ಅವರ ಕನಸು ಈಡೇರಲಿ, ಎಲ್ಲರೂ ಬಂದು ಇಲ್ಲಿ ಒಂದು ದೇವಸ್ಥಾನದ ಒಂದು ಆಶೀರ್ವಾದ ಪಡೆಯಲಿ. ರಾಮದೇವರ ಆಶೀರ್ವಾದ ನಮ್ಮ ಎಲ್ಲ ವೀಕ್ಷಕರ ಮೇಲೆ ಇರ್ಲಿ. ನಮಸ್ಕಾರ.
ಓಂ ರಾಜಾದಿರಾಜಾಯ ಪ್ರಹ್ಯಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸ ಏಕಾಮಾನ್ಮಖಾಮಾಯ ಪಕ್ಷಂ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮನು ಇದ್ದೇ ಇರುವನು. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮ.